ಎಸ್, ಎಲ್ಲರಿಗೂ ನಮಸ್ತೆ. ನಿಮ್ಗೊಂದು ಒಳ್ಳೆಯ ಅದ್ಭುತ ಅವಕಾಶದ ಬಗ್ಗೆ ಇವತ್ತಿನ ಒಂದು ಸೆಷನ್ ಇನ್ಫಾರ್ಮೇಶನ್ ಕೊಡಕ್ ಹೋಗ್ತಾ ಇದ್ದೀನಿ. ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಮೂಲಕ ಸೊ ಆಸ್ ಅ ಫ್ರೀಲ್ಯಾನ್ಸರ್ ಒಂದು ಜಾಬ್ ನ ಇವತ್ತು ಕಂಪನಿ ಕೊಡ್ತಾ ಇದೆ ನಿಮ್ಗೆ. ಜಸ್ಟ್ ಆಸ್ ಅ ಇನ್ಫಾರ್ಮರ್ ಹಾಗೆ ಫ್ರೀಲ್ಯಾನ್ಸರ್ ಆಗಿ ಕೆಲಸ ಮಾಡೋದ್ ಮೂಲಕ ನಮ್ಮ ಸಿಸ್ಟಮ್ ನಲ್ಲಿ ಸೊ ಪ್ರತಿ ತಿಂಗಳಿಗೆ ಕಡಿಮೆ ಅಂದ್ರೂ ಇಪ್ಪತ್ತರಿಂದ ಮೂವತ್ ಸಾವಿರ ಹಣನ ಸಂಪಾದನೆ ಮಾಡಬಹುದು. ಇದೊಂದು ಒಳ್ಳೆ ಅದ್ಭುತದ ಅವಕಾಶದ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಇದು ಹೇಗೆ, ಯಾವ ಇಂಡಸ್ಟ್ರಿಯಲ್ ಕಂಪನಿ ಕೆಲಸ ಮಾಡ್ತಾ ಇದೆ, ಸೊ ಇದ್ರಲ್ಲಿ ನಾವ್ ಹೇಗೆ ಹಣ ಸಂಪಾದನೆ ಮಾಡ್ಕೋಬೇಕು, ನಮ್ಮ ಕೆಲಸ ಏನು, ಸೊ ಅದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನಮ್ಮ ಫ್ರೀಲ್ಯಾನ್ಸರ್ ಆಗಿ ಈ ಒಂದು ಬಿಸ್ನೆಸ್ ನ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಆಸ್ ಎ ಇನ್ಫಾರ್ಮರ್ ಆಗಿ. ಸೊ ಅವ್ರಿಗೆ ಇಪ್ಪತ್ ಮೂವತ್ ಸಾವಿರ ಹಣ ಸಿಗುತ್ತೆ. ಅದ್ರ ಜೊತೆಗೆ ನಿಮ್ಮ ಕಾಂಟ್ಯಾಕ್ಟ್ ಇರತಕ್ಕಂತ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಗಳನ್ನ ರೆಫರ್ ಮಾಡಿದಿರಾ, ಸೊ ನೀವೊಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನೀವು ನಮ್ಮ ಇನ್ಕಮ್ ನ ಅರ್ನ್ ಮಾಡ್ಕೊಳ್ತಾ ಹೋಗ್ಬೋದು ಸ್ನೇಹಿತರೆ. Yes, welcome to career and life building program. ಇದು ನಿಮ್ಮ ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಮಾಡ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದಂತ ಪ್ರೋಗ್ರಾಮ್ ಆಗಿರುತ್ತೆ. ಸೊ ಅದನ್ನ ನಾವು ಬಿಲ್ಡ್ ಮಾಡ್ಲಿಕ್ಕೆ ಒಂದು ಇಂಡಸ್ಟ್ರಿನ ಚೂಸ್ ಮಾಡ್ಬಿಟ್ಟಿದೀವಿ. ಆ ಒಂದು ಇಂಡಸ್ಟ್ರಿ ಬಗ್ಗೆ ಹೇಳ್ಬೇಕಂದ್ರೆ ಸೊ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಅಂತ ಹೇಳಿ. ಸೊ ಈ ಇಂಡಸ್ಟ್ರಿ ಒಂದಿಷ್ಟು ಬ್ಯೂಟಿ ಅಂಶಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ಇಂಡಸ್ಟ್ರಿ ಮೂಲಕ ಲೋ ಇನ್ವೆಸ್ಟ್ಮೆಂಟ್ ಮುಖಾಂತರ ಹೈ ರಿಟರ್ನ್ಸ್ ನ ತಗೊಳ್ಬಹುದು. ಅದ್ರ ಜೊತೆಗೆ ಪ್ಯಾಸಿವ್ ಇನ್ಕಮ್ ಸಿಗುತ್ತೆ, ಮತ್ತೆ ಅನ್ಲಿಮಿಟೆಡ್ ಅರ್ನಿಂಗ್ ಅವಕಾಶ ಇರುತ್ತೆ, ಮತ್ತೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, ಮತ್ತೆ time freedom and health freedom and financial freedom ಕೂಡ ನಾವು ಪಡ್ಕೊಳ್ಬಹುದು. ಮತ್ತೆ ನಾವು ಸಕ್ಸಸ್ ಆಗೋದ್ರ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್ ಕೂಡ ಸಕ್ಸಸ್ ಕೊಡಿಸಬಹುದು, ನಮ್ಮ ಫ್ರೆಂಡ್ಸ್ ಗಳಿಗೂ ಕೂಡ ಸಕ್ಸಸ್ ನ ಕೊಡಿಸಬಹುದು. ಅದ್ರ ಜೊತೆಗೆ ನಾವೇ ಓನ್ ಬಾಸ್ ಆಗಿ ಇಲ್ಲಿ ಕೆಲಸ ಮಾಡುವ ಒಂದು ಅವಕಾಶ ಸಿಗ್ತಾ ಇದೆ. ಅದ್ರ ಜೊತೆಗೆ ಇದೊಂದು ಗ್ಲೋಬಲ್ ಆಪರ್ಚುನಿಟಿ, ಮತ್ತೆ ಇದು ಟೆಕ್ನಾಲಜಿ ಆಧಾರಿತವಾದಂತ ಒಂದು ಬಿಸ್ನೆಸ್ ಆಗಿದೆ. ಈ ಒಂದು ಇಂಡಸ್ಟ್ರಿ ಮೂಲಕ ಇದೆಲ್ಲವನ್ನು ಕೂಡ ನೀವು ಪಡ್ಕೊಳ್ತಾ ಹೋಗ್ತೀರಾ ನಮ್ಮ ಸಿಸ್ಟಮ್ ಮೂಲಕ. ಹಾಗೇನೆ ಸೊ ಈ ಒಂದು ಇಂಡಸ್ಟ್ರಿ ಇವತ್ತು ಬೆಳಿಲಿಕ್ಕೆ ಆ ಯಾವುದೇ ಒಂದು ಇಂಡಸ್ಟ್ರಿ ಒಂದು ಯಾವುದೇ ಒಂದು ಕೆಲಸದಲ್ಲಿ ಸಮ್ ಚಾಲೆಂಜಸ್ ಅಂತ ಇರ್ತವೆ. ಸೊ ಆ ಚಾಲೆಂಜ್ ಗಳು ನಿಮ್ಗೆ ಐಡೆಂಟಿಫೈ ಮಾಡ್ತೀವಿ. ಆ ಈ ಒಂದು ಪ್ರೆಸೆಂಟೇಶನ್ ಏನ್ ಕೊಡ್ತದೆ ಈ ಸಿಸ್ಟಮ್ ಅಲ್ಲಿ ಆ ಚಾಲೆಂಜ್ ಗಳು ಇರೋದಿಲ್ಲ. ಅದಕ್ಕೆ ಸೊಲ್ಯೂಷನ್ ಕೊಡೋ ಜೊತೆಗೆ ಇವತ್ತು ಈ ಇಂಡಸ್ಟ್ರಿ ಮುಖಾಂತರ ಈ ಒಂದು ಬಿಸ್ನೆಸ್ ನ ಯಾರೆಲ್ಲ ಸ್ಟಾರ್ಟ್ ಮಾಡ್ತಾರೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸಕ್ಸಸ್ ಆಗಬಹುದು. Because ನಿಮ್ಗೆ ಫಸ್ಟ್ ಚಾಲೆಂಜ್ ಗಳೇನು, ಅದಕ್ಕೆ ಸೊಲ್ಯೂಷನ್ಸ್ ಏನು, ಮತ್ತೆ ಬಿಸ್ನೆಸ್ ಪ್ಲಾನ್ ಏನು, ಇದ್ರಲ್ಲಿ ಹೇಗೆ ಆದಾಯ ಮಾಡ್ಕೊಳ್ತೀರಿ ಅನ್ನೋ ಬಗ್ಗೆ ಈಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. So challenge in network marketing. So first ಈ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ನ ಬಿಲ್ಡ್ ಮಾಡ್ಬೇಕಂದ್ರೆ, ಇದರಲ್ಲಿ ಸಂಪಾದನೆ ಮಾಡ್ಬೇಕಂದ್ರೆ ನಮ್ಮ ಒಂದು ಕಮ್ಯುನಿಟಿ ನ ಬಿಲ್ಡ್ ಮಾಡೋಕಾಗತ್ತೆ, ಒಂದು ನೆಟ್ವರ್ಕ್ ನ ಬಿಲ್ಡ್ ಮಾಡೋಕಾಗತ್ತೆ. ಯಾವ ವ್ಯಕ್ತಿ ನೆಟ್ವರ್ಕ್ ನ ಹೊಂದಿರ್ತಾನೆ ಆ ವ್ಯಕ್ತಿ ಒಂದು ಸಂಪಾದನೆ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ನೀವು ಒಂದು ಸಿಸ್ಟಮ್ ಅಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಯಾರೆಲ್ಲ ಲಕ್ಷಾಂತರ ರೂಪಾಯಿ ಹಿಡ್ಕೊಂಡು ಕೋಟ್ಯಾಂತರ ರೂಪಾಯಿ ಹಣನ ಸಂಪಾದನೆ ಮಾಡ್ತಾರೆ ನೋಡಿ ಪ್ರತಿ ತಿಂಗಳ, ಆ ವ್ಯಕ್ತಿ ಯಾವ ಆಧಾರಿತವಾಗಿ ಹಣನ ಸಂಪಾದನೆ ಮಾಡ್ತಾರೆ ಅಂತ ನೋಡಿದಾಗ, ಸೊ ಯಾವ ವ್ಯಕ್ತಿ ಹತ್ರ ನೆಟ್ವರ್ಕ್ ಇರುತ್ತೆ, ಜನ ಕಮ್ಯುನಿಟಿ ಇರ್ತಾರೆ, ಆ ವ್ಯಕ್ತಿ ಮಾತ್ರ ಇವತ್ತು ಲಕ್ಷಾಂತರದಿಂದ ಹಣ ಕೋಟ್ಯಾಂತರ ರೂಪಾಯಿ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ಸೊ ಲಕ್ಷಾಂತರದಿಂದ ಕೋಟ್ಯಾಂತರ ರೂಪಾಯಿ ಹಣ ಏನಕ್ಕೆ ಬೇಕಂದ್ರೆ ನಮ್ಮ ಜೀವನಕ್ಕೆ, ನಮ್ಮ ಲೈಫ್ ಅಂಡ್ ಕರಿಯರ್ ಬಿಲ್ಡ್ ಆಗ್ತಕ್ಕಂಥದ್ದು ಲಕ್ಷಾಂತರ ಹಣ ಕೋಟ್ಯಾಂತರ ರೂಪಾಯಿ ಹಣನ ನಾವು ತಿಂಗಳಿಗೆ ಅರ್ನ್ ಮಾಡಿದಾಗ ನಮ್ಮ ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಮಾಡ್ಕೋಬಹುದು. ಆ ಇಂಡ್ ಈ ಇಂಡಸ್ಟ್ರಿನಲ್ಲಿ ನಾವು ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಹೋದಾಗ ನಮ್ಗೆ ಏನೆಲ್ಲ ಪ್ರಾಬ್ಲಮ್ಸ್ ಬರ್ಬೋದು, ಏನೆಲ್ಲ ಚಾಲೆಂಜ್ ಗಳು ಬರ್ತಾ ಇದೆ ಮಾರ್ಕೆಟ್ ಅಂತಂದ್ರೆ, ಸೊ ಸ್ನೇಹಿತರೆ, ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮ್ಗೆ, ಹಾಗಾಗಿ ಈ ಚಾಲೆಂಜ್ ಗಳ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಒಂದೇ ಫಸ್ಟ್ ಚಾಲೆಂಜಸ್ ಬಂದು find the right finding the right peoples. So ಆ ಒಂದು ಬಿಸ್ನೆಸ್ ನ ನೀವು ಯಾರಿಗೆ ವ್ಯಕ್ತಿಗಳಿಗೆ ಪರಿಚಯ ಮಾಡಬೇಕು, ನಿಮ್ಮ ಕಾಂಟ್ಯಾಕ್ಟ್ ಇರತಕ್ಕಂತ ವ್ಯಕ್ತಿಗಳಿಗೆ ಅನ್ನೋದು ಒಂದು ಬಿಗ್ ಕ್ವಶನ್ ಆಗಿರುತ್ತೆ. ಸೊ ಯಾವ್ದೇ ಸಿಸ್ಟಮ್ ಮೂಲಕ ಹೋದ್ರು ಕೂಡ ಯಾರಿಗೆ ಪ್ರೆಸೆಂಟೇಶನ್ ಕೊಡಬೇಕು, ಯಾವ ವ್ಯಕ್ತಿಗಳು ನೀವು ಬಿಸ್ನೆಸ್ ಅಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು, ಯಾವ ವ್ಯಕ್ತಿನ ನಿಮ್ಮ ಟೀಮ್ ಮೆಂಬರ್ ಆಗಿ ಜಾಯಿನ್ ಮಾಡಿಸ್ಬೇಕು ಅನ್ನೋ ಒಂದು ಒಂದು ಕ್ವಶನ್ ಆಗಿರೋದ್ರಿಂದ ಇದೊಂದು ಈ ಒಂದು ಬಿಗ್ ಚಾಲೆಂಜ್ ಆಗಿರುತ್ತೆ. ಅದ್ರ ಜೊತೆಗೆ ನೀವೇನೋ ಪ್ರೆಸೆಂಟೇಶನ್ ಕೊಟ್ರೆ ನಿಮ್ಗೆ ಅಲ್ಲಿಂದ ರಿಜೆಕ್ಷನ್ ಬರುತ್ತೆ, ಮತ್ತೆ ಅಲ್ಲಿಂದ ನೆಗೆಟಿವ್ ಫೀಲ್ ನ ನಿಮ್ಮ ಫ್ರೆಂಡ್ಸ್ ಗಳು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ನಿಮ್ಮ ಕೊಲೀಗ್ಸ್ ಗಳು ಅದ್ರ ಬಗ್ಗೆ ನೆಗೆಟಿವ್ ಫೀಲ್ ನ ಹೇಳ್ತಾ ಬರ್ತಾರೆ. ಇದೇ ನೆಗೆಟಿವ್ ಫೀಲ್, ನೆಗೆಟಿವ್ ಎನರ್ಜಿ ಯಾವಾಗ ನಿಮ್ಮ ಫ್ರೆಂಡ್ಸ್ ಗಳ ಕಡೆಯಿಂದ ಬರುತ್ತೆ, ಅವಾಗ ನಿಮ್ಮ ನೆಟ್ವರ್ಕ್ ಬಿಲ್ಡ್ ಆಗಲ್ಲ, ನಿಮ್ಮ ಟೀಮ್ ಬಿಲ್ಡ್ ಆಗಲ್ಲ. ಹಾಗಾಗಿ ಈ ಒಂದು ನೆಟ್ವರ್ಕ್ ಇಂಡಸ್ಟ್ರಿನಲ್ಲಿ ನೀವು ಒಂದು ಬಿಸ್ನೆಸ್, ಯಾವುದೇ ಒಂದು ಬಿಸ್ನೆಸ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರು ಕೂಡ ಅರ್ನ್ ಮಾಡಕ್ ಆಗ್ತಾ ಇರೋದಿಲ್ಲ. ಮತ್ತೆ ಇನ್ನೊಂದು ಕೊರತೆ ಏನಪ್ಪಾ ಅಂದ್ರೆ lack of duplication. So some peoples network connect ಆಗಿರುತ್ತೆ, ಕನೆಕ್ಟ್ ಆಗಿ ಆ ಒಂದು ಟೀಮ್ ಡುಪ್ಲಿಕೇಶನ್ ಆಗ್ತಾ ಇರಬೇಕು. ನೆಟ್ವರ್ಕ್ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕ್ರಿಯೇಟ್ ಆದಾಗ ಮಾತ್ರ ಈ ಒಂದು ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಬ್ಯೂಟಿಗಳನ್ನ ಪಡ್ಕೊಳ್ಳೋಕೆ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸೊ ಈ ಮೂರು ತರದ ಚಾಲೆಂಜ್, ಮೇಜರ್ ಚಾಲೆಂಜ್ ಇರೋದ್ರಿಂದ ಈ ಒಂದು ಇಂಡಸ್ಟ್ರಿನಲ್ಲಿ ನಾವು ಪ್ರಾಪರ್ಲಿ ನೆಟ್ವರ್ಕ್ ನ ಬಿಲ್ಡ್ ಮಾಡಕ್ ಆಗ್ತಾ ಇಲ್ಲ. ಆ ನೆಟ್ವರ್ಕ್ ಬಿಲ್ಡ್ ಆಗ್ತಾ ಇರೋದ್ರ ಆಗದೆ ಇರೋದ್ರಿಂದ ಸೊ ನೀವು ಯಾವುದೇ ಸಿಸ್ಟಮ್ ಹೋದ್ರು ಕೂಡ ಹಣನ ಸಂಪಾದನೆ ಮಾಡಕ್ ಆಗ್ತಾ ಇಲ್ಲ. ಸೊ ಇದಕ್ಕೆ ನಾವು ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡ್ತಾ ಇದೀವಿ ಸ್ನೇಹಿತರೆ. ಸೊ ಈ ಒಂದು ಚಾಲೆಂಜ್ ಗಳು ಏನ್ ನೆಟ್ವರ್ಕ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಏನ್ ಚಾಲೆಂಜ್ ಗಳಿದಾವೆ, ನಮ್ಮ ಸಿಸ್ಟಮ್ ಅಲ್ಲಿ ಆ ಚಾಲೆಂಜ್ ಗಳೆಲ್ಲವೂ ತೆಗೆದು ಹಾಕಿ ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡ್ತಾ ಇದೀವಿ. We are introducing a system for solution this challenges. ಒಂದು ಸಿಸ್ಟಮ್ ಬಗ್ಗೆ ನಿಮ್ಗೆ ಪ್ರೆಸೆಂಟೇಷನ್ ಕೊಡ್ತಾ ಇದೀವಿ. ನಿಮ್ಗೆ ಇರ್ತಕ್ಕಂಥ ಚಾಲೆಂಜ್ ಎಲ್ಲದಕ್ಕೂ ಕೂಡ ಸೊಲ್ಯೂಷನ್ ಕೊಡ್ತಾ ಇದೆ ಒಂದು ಸಿಸ್ಟಮ್. ಓಕೆ, ಚಾಲೆಂಜ್ ಸೊಲ್ಯೂಷನ್ಸ್ ಏನ್ ಕೊಡ್ತಾ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಈ ಒಂದು ನೆಟ್ವರ್ಕ್ ಇಂಡಸ್ಟ್ರಿಯಲ್ಲಿ ನಮ್ಮ ಕಂಪನಿ ಮೂಲಕ ನೀವು ನೆಟ್ವರ್ಕ್ ನ ಬಿಲ್ಡ್ ಮಾಡೋದ್ರ ಜೊತೆಗೆ ಹಣನ ಸಂಪಾದನೆ ಮಾಡ್ತೀನಿ ಅಂತಂದ್ರೆ ಅಂದಿದ್ದೆ ಆದ್ರೆ, ಸೊ ಪ್ರತಿಯೊಬ್ಬ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂತ ವ್ಯಕ್ತಿಗಳಿಗೆ ಯಾರೆಲ್ಲ ನಮ್ಮ ಫ್ರೀಲೆನ್ಸರ್ಸ್ ಗಳಾಗಿ ಜಸ್ಟ್ ಆಸ್ ಎ ಇನ್ಫಾರ್ಮರ್ ಆಗಿ ಕಂಪನಿ ಜಾಬ್ ನ ತಗೊಳ್ತೀರಿ, ಕೆಲಸನ ತಗೊಳ್ತೀರಿ, ಆ ವ್ಯಕ್ತಿಗಳು ಏನ್ ಮಾಡುತ್ತೆ ಅಂದ್ರೆ company company providing hundred interest team daily basis. ಪ್ರತಿದಿನ ಪ್ರತಿದಿನ ನಿಮ್ಮ ನೆಟ್ವರ್ಕ್ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಕಂಪನಿನೇ ನಿಮ್ಗೆ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಬರುತ್ತೆ. ನಿಮ್ಮ ಕಾಂಟ್ಯಾಕ್ಟ್ ಇರತಕ್ಕಂಥ ವ್ಯಕ್ತಿಗಳನ್ನ ನೀವು ರೆಫರ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಕಂಪನಿ ಲೀಡ್ಸ್ ನ ಪ್ರೊವೈಡ್ ಮಾಡುತ್ತೆ. ಆ ಲೀಡ್ಸ್ ನ ತಗೊಂಡು ಜಸ್ಟ್ ಆಸ್ ಎ ಇನ್ಫಾರ್ಮರ್ ಕೆಲಸ ಮಾಡಿದ್ರೆ ಸಾಕು. ನಿಮ್ಗೆ ಯಾವುದೇ ರೀತಿ ಪ್ರೆಸೆಂಟೇಶನ್ ಕೊಡೋ ಅವಶ್ಯಕತೆ ಇರಲ್ಲ, ಪ್ಲಾನ್ ಕೊಡೋ ಅವಶ್ಯಕತೆ ಇರೋದಿಲ್ಲ, ಕಂಪನಿ ಬಗ್ಗೆ ಹೇಳುವಂತ ಅವಶ್ಯಕತೆ ಇಲ್ಲದೆ ಇರೋದಿಲ್ಲ. ಸೊ ಇದೆಲ್ಲ ಹೊರತುಪಡಿಸಿ ನಿಮ್ಗೆ ಕಂಪನಿ ಏನ್ ಮಾಡುತ್ತೆ, ನಾವು ಕೊಟ್ಟಂತ ಲೀಡ್ಸ್ ಗಳಿಗೆ ಜಸ್ಟ್ ಆಸ್ ಎ ಇನ್ಫಾರ್ಮರ್ ಆಗಿ ನೀವು ನಿಮ್ಮ ಟೀಮ್ ನ ಬಿಲ್ಡ್ ಮಾಡೋ ಜೊತೆಗೆ ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡಿ ನಮ್ಮ ಮುಖಾಂತರ ಹಣನ ಸಂಪಾದನೆ ಮಾಡಬಹುದು. ಹಾಗೇನೆ ನಿಮ್ಮ ಕಾಂಟ್ಯಾಕ್ಟ್ ಇರುವಂತ ವ್ಯಕ್ತಿಗಳನ್ನ ರೆಫರ್ ಮಾಡಿದಿರಾ, ಮತ್ತೆ ನಾವು ಕೊಡ್ತಕ್ಕಂಥ ಲೀಡ್ಸ್ ಅಷ್ಟೇ ಎಫೆಕ್ಟಿವ್ ಆಗಿ ನಿಮ್ಮ ಟೀಮ್ ಬಿಲ್ಡ್ ಬಿಲ್ಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಬಿಸ್ನೆಸ್ ಪ್ಲಾನ್ ನಲ್ಲಿ ಬರ್ತಕ್ಕಂಥ ಹಣನು ಕೂಡ ಅಷ್ಟೇ ನಿಮ್ಗೆ ಒಂದು ಒಳ್ಳೆ ಸಸ್ಟೈನಬಲ್ ಇನ್ಕಮ್ ನ ತಗೊಳ್ತಾ ಹೋಗ್ತೀರಿ. ಪ್ರತಿದಿನಾನು ಕೂಡ ಇವತ್ತು ಇಲ್ಲಿ ಸಿಸ್ಟಮ್ ಮುಖಾಂತರ ಹಣನ ಸಂಪಾದನೆ ಮಾಡುವ ಒಂದು ಅವಶ್ಯಕ ಆ ಒಂದು ಅವಕಾಶ ನಿಮ್ಗೆ ಸಿಗ್ತಾ ಇದೆ ಸ್ನೇಹಿತರೆ. ಓಕೆ, ಈಗ ನಿಮ್ಗೆ ಕಂಪ್ಲೀಟ್ ಸೊಲ್ಯೂಷನ್ ಸಿಕ್ತು ನಿಮ್ಮ ನೆಟ್ವರ್ಕ್ ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. ಈ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ನೀವು ಅರ್ನ್ ಮಾಡ್ಬೇಕು, ಇವತ್ತು ಲಕ್ಷಾಂತರ ಲಕ್ಷಾಂತರ ಹಣ ಸಂಪಾದನೆ ಅರ್ನ್ ಮಾಡ್ಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿನ ಕರಿಯರ್ ಅಂಡ್ ಲೈಫ್ ಬಿಲ್ಡ್ ಮಾಡ್ಕೋಬೇಕಂದ್ರೆ ನೆಟ್ವರ್ಕ್ ಬಿಲ್ಡ್ ಮಾಡ್ಬೇಕು. ಆ ನೆಟ್ವರ್ಕ್ ಬಿಲ್ಡ್ ಮಾಡಕ್ಕೆ ಕೆಲಸ ಕಂಪನಿ ಒಂದು ಬೆಸ್ಟ್ ಸೊಲ್ಯೂಷನ್ ಕೂಡ ಕೊಡ್ತು. ಸೊ ಕೊಟ್ಟಂತ ಕಂಪನಿ ಯಾವ್ದಪ್ಪ ಅಂತಂದ್ರೆ, ಸೊ welcome to ಆ ಒಂದು ಕಂಪನಿಗೆ ನಿಮ್ಮನ್ನ welcome ಮಾಡ್ಕೊಂಡು ಹೋಗ್ತಾ ಇದೀನಿ.
Welcome to Yuvaspoorti Ventures Private Limited. So ಈ ಒಂದು ಕಂಪನಿ ಹೆಸರು ಬಂದ್ಬಿಟ್ಟು Yuvaspoorti Ventures ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ, ಮೂಲತಃ ಕರ್ನಾಟಕ ಬೇಸ್ಡ್ ಕಂಪನಿ. ಸೊ ನಮ್ಮ ನಿಮ್ಮೆಲ್ಲರ ಕರ್ನಾಟಕದ ಒಂದು ಕಂಪನಿಯನ್ನು ಸೃಷ್ಟಿ ಮಾಡಿದರೆ ಈ ಈ ಒಂದು ಕಂಪನಿನ ಫೌಂಡರ್ಸ್ ಗಳು. ಮತ್ತೆ ಹಾಗೇನೆ ಇದು purely legal system, Ministry of Corporate Affairs, M C A government under registration ಇದೆ. ಸೊ ಕಂಪ್ಲೀಟ್ ಒಂದು ಪ್ರಾಪರ್ ಪ್ರಾಪರ್ಲಿ ಲೀಗಲ್ ಇರ್ತಕ್ಕಂಥ ಸಿಸ್ಟಮ್. ಈ ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡೋ ಜೊತೆಗೆ ಇದೇ ಇಂಡಸ್ಟ್ರಿ ನಿಮ್ಗೆಲ್ಲರೂ ಕೂಡ ಒಂದು ಲೈಫ್ ನ ಕೊಡ್ತಾ ಇದೆ. ಸೊ ಈ ಒಂದು ಬಿಸ್ನೆಸ್ ನ ನೀವು ಸ್ಟಾರ್ಟ್ ಮಾಡ್ಬೇಕಂದ್ರೆ ಆಸ್ ಅ ಫ್ರೀಲೆನ್ಸರ್ ಆಗಿ ನೀವು ಅಪಾಯಿಂಟ್ಮೆಂಟ್ ತಗೊಳ್ಳಿಕ್ಕೆ, ಒನ್ ಟೈಮ್ ಜಾಯ್ನ್ ಆಗ್ಲಿಕ್ಕೆ ಒಂದು ಪ್ಯಾಕೇಜ್ ಇರುತ್ತೆ ನಿಮಗೆ. ಈ ಒಂದು ಪ್ಯಾಕೇಜ್ ನ ಒನ್ ಟೈಮ್ ನಿಮ್ಮ ಜೀವಿತಾವಧಿಯಲ್ಲಿ ಒಂದೇ ಸರಿ ಪರ್ಚೇಸ್ ಮಾಡ್ಬೇಕಾಗತ್ತೆ. ಸೊ ಅದು ಪರ್ಚೇಸ್ ಮಾಡಿದ್ರೆ ನೀವು ನಮ್ಮ ಸಿಸ್ಟಮ್ ಅಲ್ಲಿ ಆಕ್ಟಿವ್ ಬಿಸ್ನೆಸ್ ಪಾರ್ಟ್ನರ್ ಆಗಿ ಹಣ ಸಂಪಾದನೆ ಮಾಡ್ತಾ ಹೋಗುವುದು, ಟೀಮ್ ನ ಬಿಲ್ಡ್ ಮಾಡ್ತಾ ಹೋಗುದು. ಸೊ ಅದ್ ಹೇಗೆ, ಏನು, ಯಾವ ಪ್ಯಾಕೇಜು, ಅದರಿಂದ ಏನು ಒಂದು ಬಿಸ್ನೆಸ್ ಪ್ಲಾನ್ ಪ್ರಕಾರ ಏನೆಲ್ಲ ಆದಾಯ ಬರುತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. Yes, start your career journey. ನಿಮ್ಮ ಒಂದು ಕರಿಯರ್ ಜೀವನ ಜರ್ನಿನ ನಮ್ಮ ಬಿಸ್ನೆಸ್ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ನಿಮ್ಮ ಲೈಫ್ ನ ಬಿಲ್ಡ್ ಮಾಡ್ತಕ್ಕಂಥ ಒಂದು ಪ್ಯಾಕೇಜ್ ನಮ್ಮ ಹತ್ರ ಇದೆ, two thousand rupees package. So ಈ ಒಂದು ಪ್ಯಾಕೇಜ್ ನ ನಿಮ್ಮ ಜಸ್ಟ್ ಒಂದ್ ಸರಿ ನೀವು ಪರ್ಚೇಸ್ ಮಾಡೋದ್ರ ಮುಖಾಂತರ ನೀವು ಈ ಬಿಸ್ನೆಸ್ ಅಲ್ಲಿ ಆಕ್ಟಿವ್ ಬಿಸ್ನೆಸ್ ಆಗಿ ಪಾರ್ಟ್ನರ್ಸ್ ಆಗಿ ಹಣ ಸಂಪಾದನೆ ಮಾಡಬಹುದು. ನೀವು ಕೊಟ್ಟಂತ ಟೂ ತೌಸಂಡ್ ರುಪೀಸ್ ಕಂಪನಿ ಒಂದು ಪ್ರಾಡಕ್ಟ್ ಡಿಸ್ಕೌಂಟ್ ವೋಚರ್ ನ ಪ್ರೊವೈಡ್ ಮಾಡಿರುತ್ತೆ. ಹಾಗೇನೆ ಇನ್ಸ್ಟಂಟ್ ಕ್ಯಾಶ್ ಬ್ಯಾಕ್ ಆಗಿ, ಸೊ ಯಾರೆಲ್ಲ ಟೂ ತೌಸಂಡ್ ಪ್ಯಾಕೇಜ್ ಅಲ್ಲಿ ಆಕ್ಟಿವೇಟ್ ಆಗ್ತೀರಿ ಅವ್ರಿಗೆ ಕಂಪನಿನೇ ಟೂ ತೌಸಂಡ್ ರುಪೀಸ್ ನ ಇನ್ಸ್ಟಂಟ್ ಆಗಿ ರಿಟರ್ನ್ ಕೊಟ್ಬಿಡುತ್ತೆ. ಅಂದ್ರೆ ತಕ್ಷಣ ನೀವು ಪೇ ಮಾಡಿದ ತಕ್ಷಣ ಕಂಪನಿಗೆ ಇನ್ಸ್ಟಂಟ್ ಕ್ಯಾಶ್ ಬ್ಯಾಕ್ ನ ರಿಟರ್ನ್ ಮಾಡುತ್ತೆ. ಅದರಲ್ಲಿ ಆಸ್ ಪರ್ ಲೀಗಲ್ ಆಗಿ ಸಮ್ ಡಿಡಕ್ಷನ್ಸ್ ಇರುತ್ತೆ. ಫೈವ್ ಪರ್ಸೆಂಟ್ ಡಿಡಕ್ಷನ್ ಬಂದ್ಬಿಟ್ಟು ಫಾರ್ ಟಿ ಡಿ ಎಸ್ ಗೋಸ್ಕರ ಇರುತ್ತೆ, ಅಂದ್ರೆ ಹಂಡ್ರೆಡ್ ರುಪೀಸ್. ಇನ್ನು ಟ್ವೆಂಟಿ ಪರ್ಸೆಂಟ್ ಡಿಡಕ್ಷನ್ ಆಗುತ್ತೆ ಫಾರ್ ಆಟೋ ರಿಬರ್ತ್ ಗೋಸ್ಕರ, ಅಲ್ಲಿ ಫೋರ್ ಹಂಡ್ರೆಡ್ ರುಪೀಸ್. ಇನ್ನು ಮಿಕ್ಕಿರ್ತಕ್ಕಂಥ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಂದ್ರೆ seventy five percent net incentive ನಿಮ್ಮ ಅಕೌಂಟ್ ಕ್ರೆಡಿಟ್ ಆಗುತ್ತೆ. ಅಲ್ಲೇ ಅಲ್ಲಿಗೆ ಈ ಬಿಸ್ನೆಸ್ ಅಲ್ಲಿ ಜಸ್ಟ್ ಆಸ್ ಅ ಫ್ರೀಲೆನ್ಸರ್ ಕೆಲಸ ಮಾಡ್ಲಿಕ್ಕೂ ಕೂಡ ನೀವೇನೋ ಒಂದು ಪ್ಯಾಕೇಜ್ ನ ಪರ್ಚೇಸ್ ಮಾಡಿದ್ರಿ, ಆ ಹಣನು ಕೂಡ ಇನ್ಸ್ಟೆಂಟ್ ಆಗಿ ನೀವು ಪಡ್ಕೊಳ್ಬಹುದು. ಅದ್ರ ಮುಖಾಂತರ ಕಂಪನಿ ಏನು ಎವ್ರಿ ಡೇ ನಿಮ್ಗೆ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಬರುತ್ತೆ. ಅದ್ರ ಮುಖಾಂತರ ಆಸ್ ಎ ಇನ್ಫಾರ್ಮರ್ ಆಗಿ ಅಲ್ಲಿಂದ ಏನು ನಿಮ್ಗೆ ಲೀಡ್ಸ್ ಕನೆಕ್ಟ್ ಆಗ್ತಾ ಬರ್ತಾರೆ, ಆ ಒಂದು ಬಿಸ್ನೆಸ್ ಆ ಒಂದು ಟೀಮ್ ಬಿಲ್ಡ್ ಆಗೋದ್ ಮುಖಾಂತರ ಈ ಒಂದು ಪ್ಯಾಕೇಜ್ ಮುಖಾಂತರ ಒಂದು ಒಳ್ಳೆ ಅದ್ಭುತವಾದ ಬಿಸ್ನೆಸ್ ಪ್ಲಾನ್ ನ ಕಂಪನಿ ಡಿಸೈನ್ ಮಾಡಿದೆ. ಅದರಿಂದ ಹೇಗೆಲ್ಲ ಇನ್ಕಮ್ ಬರುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಟೂ ತೌಸಂಡ್ ಬಿಸ್ನೆಸ್ ಒಂದು ಪ್ಯಾಕೇಜ್ ಬಿಸ್ನೆಸ್ ಪ್ಲಾನ್ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ಒಂದು ಟೂ ತೌಸಂಡ್ ಪ್ಯಾಕೇಜ್ ಮೂಲಕ ನಾವು ಕೊಡ್ತಕ್ಕಂಥ ಲೀಡ್ಸ್ ನಿಂದ ಹತ್ತತ್ರ ಒಂಬತ್ತು ಲೆವೆಲ್ ವರೆಗೂ ಕೂಡ ಕಂಪನಿ ನಿಮ್ಗೆ ಇನ್ಕಮ್ ನ ಪ್ರೊವೈಡ್ ಮಾಡ್ತಾ ಬರುತ್ತೆ. ಒಂಬತ್ತು ಜನರೇಷನ್ ಮೂಲಕ ಡೈಲಿ ಇನ್ಸೆಂಟಿವ್ ಇರುತ್ತೆ, ಪ್ರತಿದಿನ ಕೂಡ ನಿಮ್ಗೆ ಇನ್ಸೆಂಟಿವ್ ಬರ್ತಾ ಇರುತ್ತೆ, ಪ್ರತಿದಿನ ಕೂಡ ನಿಮ್ಗೆ ಕಮಿಷನ್ಸ್ ಬರ್ತಾ ಇರುತ್ತೆ. ಸೊ ಅದರಲ್ಲಿ ಒಂಬತ್ತು ಲೆವೆಲ್ ಇಂದ ಫಸ್ಟ್ ಲೆವೆಲ್ ನಾವು ಕೊಡ್ತಕ್ಕಂಥ ಲೀಡ್ಸ್ ಮುಖಾಂತರ ನಿಮ್ಮ ಈ ಒಂದು ಬಿಸ್ನೆಸ್ ನ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನೀವು ಜಸ್ಟ್ ಇನ್ಫಾರ್ಮ್ ಮಾಡಿರ್ತೀರಾ, ಫಸ್ಟ್ ಲೆವೆಲ್ ಯಾರು ಬರ್ತಾರೆ ಒಬ್ಬರಿಂದ ನಿಮ್ ಕಂಪನಿ ಎಂಟು ರೂಪಾಯಿ ಕೊಡುತ್ತೆ. ಹಾಗೇನೆ ಇದು ಯೂನಿ ಲೆವೆಲ್ ಪ್ಲಾನ್ ಆಗಿರೋದ್ರಿಂದ ಒಬ್ಬ ವ್ಯಕ್ತಿ ಕನೆಕ್ಟ್ ಆದ್ರೆ ಎಂಟು ರೂಪಾಯಿ, ಹತ್ತು ಜನ ಕನೆಕ್ಟ್ ಆದ್ರೆ ಎಂಬತ್ತು ರೂಪಾಯಿ, ನೂರು ಜನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಎಂಟ್ನೂರು ರೂಪಾಯಿ. ಸೊ ಈ ರೀತಿ ನಿಮ್ ಫಸ್ಟ್ ಲೆವೆಲ್ ಇಂದ ನೀವು ರೆಫರೆನ್ಸ್ ಮಾಡಿರೋದ್ರಿಂದ ನಮ್ಮ ಕಡೆಯಿಂದ ನಿಮ್ಮ ಕಾಂಟ್ಯಾಕ್ಟ್ ನವರೆಲ್ಲ ನಾವೇನ್ ಲೀಡ್ಸ್ ಪ್ರೊವೈಡ್ ಮಾಡ್ತೀವಿ ಆ ಲೀಡ್ಸ್ ಇಂದ ಬಂದಂತ ಟೀಮ್ ಇಂದ ನೀವು ಫಸ್ಟ್ ಲೆವೆಲ್ ಅಲ್ಲಿ ಈ ರೀತಿ ಎಂಟು ರೂಪಾಯಿ ಡೈಲಿ ಬೇಸಿಸ್ ತಗೊಳ್ತೀರಾ. ಇನ್ನು second level team seven rupees ಬರುತ್ತೆ, ಥರ್ಡ್ ಲೆವೆಲ್ ಟೀಮ್ ಇಂದ ಸಿಕ್ಸ್ ರುಪೀಸ್ ಬರುತ್ತೆ, ಫೋರ್ತ್ ಲೆವೆಲ್ ಟೀಮ್ ಟೀಮ್ ಇಂದ ಫೈವ್ ರುಪೀಸ್ ಬರುತ್ತೆ, ಫಿಫ್ತ್ ಲೆವೆಲ್ ಟೀಮ್ ಇಂದ ಫೋರ್ ರುಪೀಸ್ ಬರುತ್ತೆ, ಸಿಕ್ಸ್ ಲೆವೆಲ್ ಟೀಮ್ ಇಂದ ಫೈವ್ ರುಪೀಸ್ ಬರುತ್ತೆ, ಸೆವೆಂತ್ ಲೆವೆಲ್ ಟೀಮ್ ಇಂದ ಸಿಕ್ಸ್ ರುಪೀಸ್ ಬರುತ್ತೆ, ಏಟ್ ಲೆವೆಲ್ ಟೀಮ್ ಇಂದ ಸೆವೆನ್ ರುಪೀಸ್ ಬರುತ್ತೆ, ನೈನ್ತ್ ಲೆವೆಲ್ ಟೀಮ್ ಇಂದ ಏಟ್ ರುಪೀಸ್ ಬರುತ್ತೆ. ಹತ್ತತ್ರ ಒಂಬತ್ತು ಲೆವೆಲ್ ಅಲ್ಲಿ ಏನ್ ನಿಮ್ದು ಟೀಮ್ ಬಿಲ್ಡ್ ಆಗ್ತಾ ಹೋಗುತ್ತೆ, ಆ ಟೀಮ್ ಇಂದ ನಿಮ್ಗೆ ಹತ್ತತ್ರ ಒಂಬತ್ತು ಲೆವೆಲ್ ಈ ರೀತಿಯಾದಂತ ಇನ್ಸೆಂಟಿವ್ ಪಡ್ಕೊಳ್ತಾ ಹೋಗ್ತೀರಾ. ಜಸ್ಟ್ ಒಂದ್ ಕಂಡೀಷನ್ ಏನಪ್ಪಾ ಅಂದ್ರೆ ಒಂಬತ್ತು ಲೆವೆಲ್ ಇನ್ಕಮ್ ಎನ್ಕ್ಯಾಶ್ ಆಗ್ಲಿಕ್ಕೆ ಹತ್ತು ಜನ ಡೈರೆಕ್ಟರ್ ಫುಲ್ ಆದ್ರೆ ಕಂಪ್ಲೀಟ್ ಮುಗಿದು ಹೋಯ್ತು. ನೀವು ಒಂಬತ್ತು ಲೆವೆಲ್ ಎಷ್ಟೇ ಇನ್ಕಮ್ ಬಂದ್ರು ಕೂಡ ನೀವು ಎನ್ಕ್ಯಾಶ್ ಮಾಡ್ಕೊಳ್ತಾ ಹೋಗ್ಬೋದು. ಈ ಒಂದು ಲೆವೆಲ್ ಪ್ಲಾನ್ ಮುಖಾಂತರ ಕಂಪನಿ ಒಂದು ಪ್ರಿಡಿಕ್ಷನ್ ತೋರಿಸ್ತಾ ಇದೆ. ಜಸ್ಟ್ ನಿಮ್ಮೆಲ್ಲ ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಆಗ್ಲಿಕ್ಕೆ ಒಂದು ತ್ರೀ ತ್ರೀ ಇಂಟು ತ್ರೀ ಒಂದು ಎಕ್ಸಾಂಪಲ್ ನ ಚಾರ್ಟ್ ನ ಶೋ ಮಾಡ್ತಾ ಇದ್ದೀನಿ. ಆ ಒಂದು ಬಿಸ್ನೆಸ್ ಪ್ರಕಾರ, ಆ ಒಂದು ಪ್ಲಾನ್ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ per day per month per day ಲಕ್ಷಾಂತರ ಹಣನು ಕೂಡ ಇವತ್ತು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಒಂದ್ಸರಿ ಸ್ಕ್ರೀನ್ ಅನ್ನು ನೋಡಿ, ನಿಮ್ಗೆ three into three level team daily incentive example chart ನ ಶೋ ಮಾಡ್ತಾ ಇದ್ದೀನಿ. ನಾವು ಕೊಡ್ತಕ್ಕಂಥ ಎವ್ರಿ ಡೇ ಹಂಡ್ರೆಡ್ ಲೀಡ್ಸ್ ನಲ್ಲಿ ನಿಮ್ಗೆ ಜಸ್ಟ್ ತ್ರೀ ಮಲ್ಟಿಪಲ್, ಜಸ್ಟ್ ಮೂರೇ ಜನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು ಕೂಡ ಲೆಕ್ಕ ಹಾಕೊಳ್ಳಿ, ಒಂದು ದಿನಕ್ಕೆ ನಿಮ್ಗೆ ಹಂಡ್ರೆಡ್ ಲೀಡ್ಸ್ ನ ಪ್ರೊವೈಡ್ ಮಾಡಿದ್ರೆ ಒಂದು ತಿಂಗಳಿಗೆ ಮೂರ್ ಸಾವಿರ ಜನರ ಲೀಡ್ಸ್ ನ ಕಂಪನಿನೇ ಪ್ರೊವೈಡ್ ಮಾಡಿರುತ್ತೆ. ಆ ಮೂರು ಸಾವಿರ ಜನರ ಲೀಡ್ಸ್ ನಲ್ಲಿ ಕೇವಲ ಒನ್ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಅಲ್ಲಿ ನಿಮ್ಮ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ರು ಕೂಡ ನಿಮ್ಮ ಒಂದು ಲೆವೆಲ್ ಕಂಪ್ಲೀಟ್ ಆಗುತ್ತೆ ಈ ಮ್ಯಾಟ್ರಿಕ್ಸ್ ನಲ್ಲಿ. ಹೀಗೇನೆ ಒಂಬತ್ತು ಲೆವೆಲ್ ತ್ರೀ ಮ್ಯಾಟ್ರಿಕ್ಸ್ ಡುಪ್ಲಿಕೇಶನ್ ಆಗ್ತಾ ಹೋದಾಗ ಎಷ್ಟು ಟೀಮ್ ಬಿಲ್ಡ್ ಆಗುತ್ತೆ, ಅದರಿಂದ ಎಷ್ಟು ಆದಾಯ ನೀವು ತಗೊಳ್ಬಹುದು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಫಸ್ಟ್ ಲೆವೆಲ್ ಮೂರ್ ಜನ ಬಂದಾಗ ಕಂಪನಿ ಏನ್ ಕೊಡುತ್ತೆ ನಿಮ್ಗೆ ಡೈಲಿ ಎಂಟು ರೂಪಾಯಿ ಕೊಡುತ್ತೆ. ಅಲ್ಲಿಗೆ ಟೋಟಲಿ ಡೈಲಿ ಇಪ್ಪತ್ನಾಲ್ಕು ರೂಪಾಯಿ ಫಸ್ಟ್ ಲೆವೆಲ್ ಇಂದ ನಿಮ್ಗೆ ಇನ್ಕಮ್ ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಸೆಕೆಂಡ್ ಲೆವೆಲ್ ಟೀಮ್ ಅಂದ್ಬಿಟ್ಟು ಒಂಬತ್ತು ಜನ ಬರ್ತಾರೆ. ಆ ಮೂರು ಜನ ಏನು ಅವ್ರಿಗೂ ಮೂರು ಜನಕ್ಕೆ ಏನ್ ಕಂಪನಿ ಲೀಡ್ಸ್ ಪ್ರೊವೈಡ್ ಮಾಡುತ್ತೆ, ಅದರಿಂದ ಅವ್ರು just three three members duplication ಆದ್ರೆ ಅವರು ಫಸ್ಟ್ ಲೆವೆಲ್ ಮೂರ್ ಮೂರ್ ಜನ ಬಂದ್ರೆ ನಿಮ್ಮ ಸೆಕೆಂಡ್ ಲೆವೆಲ್ ಒಂಬತ್ತು ಜನ ಬರ್ತಾರೆ. ಒಂಬತ್ತು ಜನದಿಂದ ಸೆವೆನ್ ರುಪೀಸ್ ಅಂತ ಕೊಟ್ಟಾಗ ನಿಮ್ಗೆ ಪ್ರತಿದಿನ ಅರವತ್ತ್ ಮೂರು ರೂಪಾಯಿ ಮತ್ತೆ ಎಕ್ಸ್ಟ್ರಾ ಬರುತ್ತೆ. ಹೀಗೇನೆ ಅಪ್ ಟು ಲೆವೆಲ್ ಒಂಬತ್ತು ಲೆವೆಲ್ ನ ಟೀಮ್ ನ ಡುಪ್ಲಿಕೇಶನ್ ಎಷ್ಟಾಗುತ್ತೆ ಅಂತ ನೋಡಿದಾಗ ಫಸ್ಟ್ ಲೆವೆಲ್ ಮೂರು, ಸೆಕೆಂಡ್ ಲೆವೆಲ್ ಒಂಬತ್ತು, ಥರ್ಡ್ ಲೆವೆಲ್ ಇಪ್ಪತ್ತೇಳು, ಫೋರ್ತ್ ಲೆವೆಲ್ ಎಂಬತ್ತೊಂದು, ಫಿಫ್ತ್ ಲೆವೆಲ್ ಇನ್ನೂರ ನಲವತ್ಮೂರು, ಸಿಕ್ಸ್ ಲೆವೆಲ್ ಏಳ್ನೂರ ಇಪ್ಪತ್ತೊಂಬತ್ತು, ಸೆವೆಂತ್ ಲೆವೆಲ್ ಎರಡ್ ಸಾವಿರದ ನೂರ ಎಂಬತ್ತೇಳು, ಏಟ್ ಲೆವೆಲ್ ಆರ್ ಸಾವಿರದ ಐನೂರ ಅರವತ್ತೊಂದು ಜನ, ಇನ್ನು ಒಂಬತ್ತನೇ ಲೆವೆಲ್ ಹತ್ತೊಂಬತ್ತು ಸಾವಿರದ ಆರ್ನೂರ ಎಂಬತ್ಮೂರು ಜನ. ಜಸ್ಟ್ ನೋಡಿ ಸ್ನೇಹಿತರೆ, ತ್ರೀ ಮಲ್ಟಿಪಲ್ ಆಗಿ ಡುಪ್ಲಿಕೇಶನ್ಸ್ ಆದಂತ ಟೀಮ್ ಇಷ್ಟು ನೆಟ್ವರ್ಕ್ ಕ್ರಿಯೇಟ್ ಆಗಿರುತ್ತೆ ನಿಮ್ಮ ಒಂಬತ್ತು ಲೆವೆಲ್ ನಲ್ಲಿ. ಸೊ ಅದರಿಂದ ಏನ್ ಕಂಪನಿ ಡೈಲಿ ಇನ್ಸೆಂಟಿವ್ ಕೊಡ್ತಾ ಇದೆ ಪರ್ ಪ್ಯಾಕೇಜ್ ಮೂಲಕ, ಪರ್ ಟೀಮ್ ಮೂಲಕ. ಸೊ ಅದನ್ನ ಲೆಕ್ಕಾಚಾರ ಹಾಕೊಂಡ್ರೆ ಇಂಟು ಮಾಡಿದಾಗ ಫಸ್ಟ್ ಲೆವೆಲ್ ಇಂದ ಸಿಗುತ್ತೆ ಇಪ್ಪತ್ನಾಲ್ಕು, ಸೆಕೆಂಡ್ ಇಂದ ಅರವತ್ಮೂರು, ಥರ್ಡ್ ಇಂದ ನೂರ ಅರವತ್ತೆರಡು, ಫೋರ್ತ್ ಇಂದ ನಾನೂರ ಐದು ರೂಪಾಯಿ ಡೈಲಿ, ಇನ್ನು ಫಿಫ್ತ್ ಇಂದ ಒಂಬೈನೂರ ಎಪ್ಪತ್ತೆರಡು ರೂಪಾಯಿ ಡೈಲಿ ಬೇಸಿಸ್, ಸಿಕ್ಸ್ ಲೆವೆಲ್ ಇಂದ ಮೂರ್ ಸಾವಿರದ ಆರುನೂರ ನಲವತ್ತೈದು ರೂಪಾಯಿ ಡೈಲಿ ಬರುತ್ತೆ. ಇನ್ನು ಸೆವೆಂತ್ ಲೆವೆಲ್ ಇಂದ ಹದಿಮೂರು ಸಾವಿರದ ನೂರ ಇಪ್ಪತ್ತೆರಡು ರೂಪಾಯಿ ಡೈಲಿ ಬರುತ್ತೆ. ಇನ್ನು ಏಟ್ ಲೆವೆಲ್ ಇಂದ ನಲವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೇಳು ರೂಪಾಯಿ ಡೈಲಿ ಬರುತ್ತೆ. ಇನ್ನು ನೈನ್ತ್ ಲೆವೆಲ್ ಟೀಮ್ ಇಂದ ಒಂದು ಲಕ್ಷ ಐವತ್ತೇಳು ಸಾವಿರದ ನಾನ್ನೂರ ಅರವತ್ತ ನಾಲ್ಕು ರೂಪಾಯಿ ಇನ್ಕಮ್ ಪ್ರತಿದಿನ ಬರುತ್ತೆ ಸ್ನೇಹಿತರೆ. ಸೊ ಒಂಬತ್ತು ಲೆವೆಲ್ ಇನ್ಕಮ್ ನ ಡೈಲಿ ಬೇಸಿಸ್ ನ ನಾವು ಎಲ್ಲವನ್ನೂ ಕೂಡ ಕ್ಯಾಲ್ಕುಲೇಟ್ ಮಾಡಿದಾಗ ಪರ್ ಡೇ ಇನ್ಕಮ್ ಸಿಗುತ್ತೆ ನಿಮ್ಗೆ ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಂಬತ್ನಾಲ್ಕು ರೂಪಾಯಿ.
ಒಂದು ದಿನಕ್ಕೆ ತಗೊಳ್ಬಹುದು ಸ್ನೇಹಿತರೆ ಎರಡ್ ಲಕ್ಷ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಅಂದ್ರೆ ತಿಂಗಳಿಗೆ ಎಷ್ಟು ಬರುತ್ತೆ, ನೀವು ಎಷ್ಟು ಸಂಪಾದನೆ ಮಾಡಬಹುದು ನಮ್ಮ ಸಿಸ್ಟಮ್ ಮೂಲಕ ಅಂದ್ರೆ ಅರವತ್ತಾರು ಲಕ್ಷದ ಐವತ್ತ್ ಮೂರ್ ಸಾವಿರದ ಐನೂರ ಇಪ್ಪತ್ ಇಪ್ಪತ್ತು ರೂಪಾಯಿ ಹಣ ಪ್ರತಿ ತಿಂಗಳ ನಮ್ಮ ಸಿಸ್ಟಮ್ ಮುಖಾಂತರ ಆಸ್ ಅ ಫ್ರೀಲೆನ್ಸರ್ ಗೆ ಬರ್ತಕ್ಕಂಥ ಹಣ ಇದು. ವಿತ್ ಟೀಮ್ ಮೂಲಕ ಕಂಪನಿ ಲೀಡ್ಸ್ ಪ್ರೊವೈಡ್ ಮಾಡಿ ನಿಮಗೆ ಈ ಹಣನ ಕಂಪನಿ ಪ್ರೊವೈಡ್ ಮಾಡ್ತಾ ಇರುತ್ತೆ. ಸೊ ಇದು ಯಾವಾಗ ಸಿಗುತ್ತೆ, ಹೇಗೆಲ್ಲ ಸಿಗುತ್ತೆ, ಎಷ್ಟು ಟೈಮ್ ಡ್ಯೂರೇಷನ್ ಒಳಗೆ ನಾವೆಲ್ಲ ಪಡ್ಕೊಳ್ಬಹುದು, ನಿಮ್ಗೆಲ್ಲ ಹೇಗ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ವೀಕ್ಲಿ ಕಮಿಟ್ಮೆಂಟ್ ನ ಚಾರ್ಟ್ ನ ಶೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಯಾರೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ, ಜಾಯಿನ್ ಆದ ನಂತರ ನಿಮಗೆ ಕಂಪನಿ ಎವ್ರಿ ಡೇ ಪ್ರೊವೈಡ್ ಮಾಡುತ್ತೆ ಹಂಡ್ರೆಡ್ ಇಂಟ್ರೆಸ್ಟ್ ಲೀಡ್ಸ್ ನ. ಸೊ ಅಲ್ಲಿಗೆ ವೀಕ್ಲಿ ಅಂದ್ರೆ ಸೆವೆನ್ ವೀಕ್ಲಿ ಕಮಿಟ್ಮೆಂಟ್ ಅಂದ್ರೆ ಸೆವೆನ್ ಡೇಸ್. ಸೆವೆನ್ ಡೇಸ್ ಅಲ್ಲಿ ಕಂಪನಿ ನಿಮಗೆ ಪ್ರೊವೈಡ್ ಮಾಡುತ್ತೆ seven hundred team leads. Fine. So ಅದರಲ್ಲಿ ರಿಕ್ವೈರ್ಮೆಂಟ್ ಟೀಮ್, ನೀವು ಪ್ರತಿ ತಿಂಗಳ ಏಳು ಲಕ್ಷ ರೂಪಾಯಿ, ಪ್ರತಿ ದಿನಕ್ಕೆ ಏಳು ಲಕ್ಷ ರೂಪಾಯಿ ಹಣ ಸಂಪಾದನೆ ಮಾಡ್ಬೇಕಿತ್ತಲ್ವಾ? ಓಕೆ, ಪ್ರತಿ ತಿಂಗಳ ಅರವತ್ತಾರು ಲಕ್ಷ ಹಣ ನಿಮಗೆ ಬೇಕಲ್ವಾ? ಸೊ ಅದಕ್ಕೆ ರಿಕ್ವೈರ್ಮೆಂಟ್ ಟೀಮ್ ಎಷ್ಟು ನಿಮ್ಗೆ? ಫಸ್ಟ್ ಲೆವೆಲ್ ಅಲ್ಲಿ ಮೂರ್ ಜನ ಮಾತ್ರ. ನಾವು ಕೊಡ್ತಕ್ಕಂಥ ಸೆವೆನ್ ಹಂಡ್ರೆಡ್ ಟೀಮ್ ಅಲ್ಲಿ ಮೂರೇ ಜನ ನಿಮ್ಮ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಲಿ. ಅಲ್ಲಿಗೆ ನಿಮ್ಗೆ ಪ್ರತಿ ದಿನಕ್ಕೆ ಪ್ರತಿ ದಿನಕ್ಕೆ ಬರುತ್ತೆ ಇಪ್ಪತ್ನಾಲ್ಕು ರೂಪಾಯಿ, ಒಬ್ಬರಿಂದ ಎಂಟು ರೂಪಾಯಿ ಅಂದ್ರೆ ಇಪ್ಪತ್ನಾಲ್ಕು ರೂಪಾಯಿ ಬಂತು. ಫಸ್ಟ್ ಲೆವೆಲ್ ಮುಗಿಯುತ್ತೆ ಒನ್ ವೀಕ್ ನಲ್ಲಿ. ಇಷ್ಟ ಸಿಂಪಲ್ ಅರ್ಥ ಮಾಡ್ಕೊಳ್ಳಿ. ನೀವು ಜಾಯ್ನ್ ಆಗಿರ್ತಾ ಒಂದ್ ವೀಕ್ ಕೆಲಸ ಮಾಡಿರ್ತೀರ, ಫಸ್ಟ್ ವೀಕ್ ನಲ್ಲಿ ನಿಮ್ಮ ಡೆಡಿಕೇಶನ್ ಮೂಲಕ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ, ಇಪ್ಪತ್ನಾಲ್ಕು ರೂಪಾಯಿ ಹಣ ಬರ್ತಾ ಇರುತ್ತೆ. ಸೊ ಅದಾದ ನಂತರ ಸೊ ಆ ಮೂರು ಜನ ಕೂಡ ಸೇಮ್, ಅವರು ಕೂಡ ಕಂಪನಿ ಲೆವೆಲ್ ಲೀಡ್ಸ್ ನ ಪ್ರೊವೈಡ್ ಮಾಡುತ್ತೆ, ಅವ್ರಿಗೂ ಸೆವೆನ್ ಹಂಡ್ರೆಡ್ ಟೀಮ್ ಪ್ರೊವೈಡ್ ಮಾಡುತ್ತೆ. ಅವರು ಕೂಡ just one level one week complete ಮಾಡ್ಕೊಂಡಾಗ ನಿಮ್ಮ ಸೆಕೆಂಡ್ ಲೆವೆಲ್ ಅಲ್ಲಿ ನೈನ್ ಮೆಂಬರ್ಸ್ ಬರ್ತಾರೆ. ಸೊ ಅಲ್ಲಿಗೆ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಏಳು ಏಳು ರೂಪಾಯಿ ಕಂಪನಿ ಕೊಡುತ್ತೆ, ಅರವತ್ಮೂರು ರೂಪಾಯಿ ಹಣ, ಅರವತ್ಮೂರು ರೂಪಾಯಿ ಡೈಲಿ ಬರುತ್ತೆ. ಸೊ ಹೀಗೇನೆ ಪ್ರತಿ ಒಂದು ಲೆವೆಲ್ ನ ನೀವ್ ಹೇಗೆ ನಿಮ್ಮ ಡೆಡಿಕೇಶನ್ ಕೊಟ್ರಿ, ಒನ್ ವೀಕ್ ಕೆಲಸ ಮಾಡಿದ್ರಿ, ಮೂರ್ ಜನ ಟೀಮ್ ಕನೆಕ್ಟ್ ಆಯ್ತು. ಇದೇ ರೀತಿ ಬಂದಂತ ಟೀಮ್ ಲೀಡರ್ಸ್ಗಳು ಕೂಡ ಒಂದೊಂದು ಒಂದೊಂದ್ ವೀಕ್ ಒಂದೊಂದ್ ಲೆವೆಲ್ ಕಂಪ್ಲೀಟ್ ಆಗ್ತಾ ಹೋದ್ರು ಕೂಡ ಲೆಕ್ಕಾಚಾರ ಹಾಕೊಳ್ಳಿ. ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ ಒನ್ ವೀಕ್ ಟೈಮ್ ಬೇಕಾಗುತ್ತೆ ನಿಮ್ಗೆ. ಸೆಕೆಂಡ್ ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ ಒನ್ ವೀಕ್ ಅಂದ್ರೆ ಸೆಕೆಂಡ್ ವೀಕ್ ಕಂಪ್ಲೀಟ್ ಆಗುತ್ತೆ. ಥರ್ಡ್ ಲೆವೆಲ್ಗೆ ಥರ್ಡ್ ವೀಕ್, ಫೋರ್ತ್ ಲೆವೆಲ್ಗೆ ಫೋರ್ ವೀಕ್, ಫಿಫ್ತ್ ಲೆವೆಲ್ಗೆ ಫಿಫ್ತ್ ವೀಕ್, ಸಿಕ್ಸ್ ಲೆವೆಲ್ಗೆ ಸಿಕ್ಸ್ ವೀಕ್ ಕಂಪ್ಲೀಟ್ ಆಗುತ್ತೆ. Seventh level seven week, eighth ಲೆವೆಲ್ಗೆ ಏಟ್ ವೀಕ್, ನೈನ್ತ್ ಲೆವೆಲ್ಗೆ ನೈನ್ ವೀಕ್ಸ್ ಕಂಪ್ಲೀಟ್ ಆಗುತ್ತೆ. ಟೋಟಲಿ ಒಂಬತ್ತು ವಾರದೊಳಗಡೆ ಈ ಒಂದು ಲೆವೆಲ್ ಅಚೀವ್ಮೆಂಟ್ ಆಗುತ್ತೆ. ಸೊ ಅಂದ್ರೆ ಹೆಚ್ಚು ಕಡಿಮೆ ಎರಡೂವರೆ ತಿಂಗಳು, ಮ್ಯಾಕ್ಸಿಮಮ್ ತ್ರೀ ಮಂತ್ಸ್ ಒಳಗಡೆ ಬಂದಂತ ವ್ಯಕ್ತಿ ನಾವು ಕೊಡ್ತಕ್ಕಂಥ ಲೀಡ್ಸ್ ಅಲ್ಲಿ ಜಸ್ಟ್ ಮೂರೇ ಜನ ಬಿಸ್ನೆಸ್ ಪಾರ್ಟ್ನರ್ಸ್ ಕನೆಕ್ಟ್ ಆಗ್ತಾ ಆಗ್ತಾ ಹೋದ್ರು ಕೂಡ ಮೂರೇ ತಿಂಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಟೂ ಲ್ಯಾಕ್ ರುಪೀಸ್ ಇನ್ಕಮ್ ನ ನಮ್ಮ ಸಿಸ್ಟಮ್ ಮುಖಾಂತರ ಅರ್ನ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಅರವತ್ತಾರು ಅರವತ್ತಾರು ಲಕ್ಷ ಮಂತ್ಲಿ ಸಿಗುತ್ತೆ ನಿಮ್ಗೆ. ಸೊ ಇದು ಒಂದು ವೀಕ್ಲಿ ಕಮಿಟ್ಮೆಂಟ್ ಆಧಾರಿತವಾಗಿನೂ ಕೂಡ ನಮ್ಮ ಬಿಸ್ನೆಸ್ ಅಲ್ಲಿ ನೀವು ಸಕ್ಸಸ್ ಆಗ್ಬೋದು, ನಿಮ್ಮ ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಮಾಡ್ಕೋಬಹುದು ಸ್ನೇಹಿತರೆ. ಅದ್ರ ಜೊತೆಗೆ ಫಿಫ್ಟೀನ್ ಡೇಸ್ ಕಮಿಟ್ಮೆಂಟ್ ಒಂದು ಚಾರ್ಟ್ ನ ಶೋ ಮಾಡ್ತಾ ಇದೀನಿ. ಫಾರ್ ಎಕ್ಸಾಂಪಲ್ ಇದು. ಸೊ ಅಲ್ಲಿಗೆ ಫಿಫ್ಟೀನ್ ಡೇಸ್ ಅಲ್ಲೂ ಕೂಡ ನಿಮ್ದು ಒಂದೊಂದು ಲೆವೆಲ್ ಕಂಪ್ಲೀಟ್ ಆಗ್ತಾ ಹೋದ್ರೆ ನಿಮ್ಮ ನೀವು ಕೊಡ್ತಕ್ಕಂಥ ಡೆಡಿಕೇಶನ್ ಟೈಮ್ ಎಷ್ಟು, ಕಂಪನಿ ನಿಮ್ಗೆ ರಿಟರ್ನ್ಸ್ ಕೊಡ್ತಕ್ಕಂಥ ಇನ್ಕಮ್ ಎಷ್ಟು, ಕಮಿಷನ್ಸ್ ಎಷ್ಟು ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ ನೋಡಿ. ಸೊ ಫಸ್ಟ್ ಪರ್ ಡೇ ಬಂದ್ಬಿಟ್ಟು ಕಂಪನಿ ಪ್ರೊವೈಡ್ ಮಾಡ್ತಿರುತ್ತೆ ಹಂಡ್ರೆಡ್ ಟೀಮ್, ಅಂದ್ರೆ ಫಿಫ್ಟೀನ್ ಡೇಸ್ಗೆ thousand five hundred team provide ಮಾಡಿರುತ್ತೆ. Requirement team ಎಷ್ಟಪ್ಪ ಅಂದ್ರೆ ನಿಮಗೆ ತ್ರೀ ಮೆಂಬರ್ಸ್, because ನಿಮ್ಗೆ two lakh rupees income per day ಬರ್ಲಿಕ್ಕೆ, ನಿಮ್ಮ ಲೈಫ್ ಅಂಡ್ ಕರಿಯರ್ ಬಿಲ್ಡ್ ಆಗ್ಲಿಕ್ಕೆ.
ಹದಿನೈದು ನೂರು ಜನದಲ್ಲಿ ಜಸ್ಟ್ ಮೂರೇ ಜನ ಬರ್ಲಿ ಫಿಫ್ಟೀನ್ ಡೇಸ್ ಒಳಗಡೆ, ಅಲ್ಲಿಗೆ ಫಸ್ಟ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ ವಿತ್ ಇನ್ ಫಿಫ್ಟೀನ್ ಡೇಸ್ ನಲ್ಲಿ. ಹಾಗೇನೆ ಆ ಮೂರು ಜನನು ಕೂಡ ಫಿಫ್ಟೀನ್ ಡೇಸ್ ಟೈಮ್ ತಗೊಳ್ತಾರೆ, ಹದಿನೈದು ಜನ ಲೀಡ್ಸ್ ಅಲ್ಲಿ ಮೂರು ಜನ ರೆಫರ್ ಮಾಡ್ಕೊಳ್ತಾರೆ, ಆ ಟೀಮೇ ಕನೆಕ್ಟ್ ಆಗುತ್ತೆ, ಅವ್ರದ್ದು ಫಿಫ್ಟೀನ್ ಡೇಸ್ ಅಲ್ಲಿ ಒಂದ್ ಲೆವೆಲ್ ಕಂಪ್ಲೀಟ್ ಆಗುತ್ತೆ. ಹೀಗೇನೆ ಒಂಬತ್ತು ಲೆವೆಲ್ ಕಂಪ್ಲೀಟ್ ಆಗಲಿಕ್ಕೆ ಪ್ರತಿ ಒಂದೊಂದು ಲೆವೆಲ್ ಕೂಡ fifteen days fifteen days fifteen days ಅಂತ ಟೈಮ್ ತಗೊಂಡ್ರು ಕೂಡ ಒಂಬತ್ತು ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ ಟೋಟಲಿ ನಿಮಗೆ ಹೆಚ್ಚಾಗ ಕಡಿಮೆ ಅಂದ್ರು ನಾಲ್ಕೂವರೆ ತಿಂಗಳ ಟೈಮ್ ತಗೊಳುತ್ತೆ ನೀವು ಜಾಯ್ನ್ ಆದ ನಂತರ. ನಾಲ್ಕೂವರೆ ತಿಂಗಳ ಅಂದ್ರೆ ಮ್ಯಾಕ್ಸಿಮಮ್ ಕ್ಯಾಲ್ಕುಲೇಷನ್ ಕೊಡ್ತೀನಿ ಆರು ತಿಂಗಳ, ಸಿಕ್ಸ್ ಮಂತ್ ಒಳಗಡೆ ಜಸ್ಟ್ ನೀವು ಆಸ್ ಎ ಇನ್ಫಾರ್ಮರ್ ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಪ್ರತಿ ತಿಂಗಳ ಅರವತ್ತಾರು ಲಕ್ಷ ರೂಪಾಯಿ ಹಣ ಸಂಪಾದನೆ ಮಾಡಬಹುದು, ಪ್ರತಿ ದಿನಕ್ಕೆ ಎರಡ್ ಲಕ್ಷ ರೂಪಾಯಿ ಹಣ ಸಂಪಾದನೆ ಮಾಡಬಹುದು. ಇದು ನಿಮ್ಮಿಂದ ಟೀಮ್ ಬಿಲ್ಡ್ ಆಗಿರೋದಿಲ್ಲ, ನಿಮ್ಮಿಂದ ಟೀಮ್ ಬಿಲ್ಡ್ ಆಗಿರೋದು ಜಸ್ಟ್ ಓನ್ಲಿ ತ್ರೀ ಮೆಂಬರ್ಸ್, ಅದು ಕೂಡ ನಾವು ಕೊಡ್ತಕ್ಕಂಥ ಲೀಡ್ಸ್ ಇಂದ ಕನೆಕ್ಟ್ ಆಗಿರೋರು. ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಗಳನ್ನ ಯಾರನ್ನು ಕೂಡ ರೆಫರ್ ಮಾಡ್ತಾ ಇಲ್ಲ. ಸೊ ಸಿಂಪಲ್ ಆಗಿ ಒಂದು ಡೆಡಿಕೇಶನ್, ಒಂದು ಇನ್ಫಾರ್ಮೇಶನ್ ಕೊಡೋ ಒಂದು ನಾಲೆಜ್ ನಿಮ್ಮಲ್ಲಿ ಇದ್ರೆ ಸಾಕು, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಈ ಸಿಸ್ಟಮ್ ಅಲ್ಲಿ ಅರ್ನ್ ಮಾಡಕ್ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗೇನೆ ಒಂದು ಮಂತ್ಲಿ ಕಮಿಟ್ಮೆಂಟ್ ನ ಶೋ ಮಾಡ್ತಾ ಇದ್ದೀನಿ. ಸೊ ಈ ಮಂತ್ಲಿ ಕಮಿಟ್ಮೆಂಟ್ ಆಧಾರಿತವಾಗಿನೂ ಕೂಡ ನಿಮ್ಮ ಲೈಫ್ ಅನ್ನ ವಿತ್ ಇನ್ ನೈನ್ ಮಂತ್ಸ್ ಒಳಗಡೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಅಚೀವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಪರ್ ಡೇ ಎಷ್ಟು ಕಂಪನಿ ಪ್ರೊವೈಡ್ ಮಾಡ್ತಾ ಇರುತ್ತೆ, ಹಂಡ್ರೆಡ್ ಟೀಮ್ ಪ್ರೊವೈಡ್ ಮಾಡ್ತಾ ಇರುತ್ತೆ. ಇನ್ನು ಮಂತ್ಲಿ ಎಷ್ಟು ಕೊಡ್ತಾ ಇರುತ್ತೆ ಅಂದ್ರೆ three thousand team, three thousand three thousand interest leads ನ ಕೊಡುತ್ತೆ ನಿಮ್ಮ ಟೀಮ್ ನ ನೀವು ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಎಸ್ ಜಸ್ಟ್ ಇನ್ಫಾರ್ಮರ್ ಆಗಿ. ಅದರಲ್ಲಿ ರಿಕ್ವೈರ್ಮೆಂಟ್ ಟೀಮ್ ಎಷ್ಟು, ತ್ರೀ ಮೆಂಬರ್ಸ್, ಕೇವಲ one percent calculation, one percent ಜನ ಟೀಮ್ ಕನೆಕ್ಟ್ ಆದ್ರೂ ಕೂಡ ಫಸ್ಟ್ ಲೆವೆಲ್ ಮೂರ್ ಜನ ಬರ್ತಾರೆ ವಿತ್ ಇನ್ ಒನ್ ಮಂತ್ ಒಳಗಡೆ. ಸೊ ಅಲ್ಲಿಗೆ first level complete one months ನಿಮ್ಮ ಟೈಮ್ ಹೋಗಿರುತ್ತೆ. ಅಲ್ಲಿಗೆ ನೆಕ್ಸ್ಟ್ ನಿಮ್ದು ಮುಗೀತು, ಪ್ಯಾಸಿವ್ ಇನ್ಕಮ್ ನ ತೊಗೊಳಕ್ ಸ್ಟಾರ್ಟ್ ಮಾಡ್ತೀರಾ. Because ಆ ಮೂರು ಜನ ವರ್ಕ್ ಮಾಡ್ತಾ ಹೋಗ್ತಾರೆ, ನೀವು ಮೂರ್ ಜನ ಕನೆಕ್ಟ್ ಮಾಡ್ತೀರಾ ಬಿಡ್ತೀರಾ. ಅದ್ರ ಜೊತೆಗೆ ಸೆಕೆಂಡ್ ಲೆವೆಲ್ ಅಲ್ಲಿ ಒಂಬತ್ತು ಜನ ಬರ್ಲಿಕ್ಕೆ ನಿಮ್ಗೆ ಟೂ ಮಂತ್ಸ್ ಕಂಪ್ಲೀಟ್ ಆಗುತ್ತೆ ನೀವು ಜಾಯ್ನ್ ಆದ ಡೇಟ್ ಇಂದ. ಹಾಗೇನೆ ಒಂದೊಂದ್ ಲೆವೆಲ್ ಕಂಪ್ಲೀಟ್ ಆಗ್ಲಿಕ್ಕೆ ಒಂದೊಂದ್ ಮಂತ್ ನೇ ಟೈಮ್ ತಗೊಳ್ಳಿ, ಪ್ರತಿ ಒಂದ್ ಲೆವೆಲ್ ಒಂದೊಂದ್ ಮಂತ್ ನ ಲೆಕ್ಕಾಚಾರ ಹಾಕೊಳ್ತಾ ಬನ್ನಿ ಸ್ನೇಹಿತರೆ. ಮೂರ್ ಜನ ಬರ್ಲಿಕ್ಕೆ ಒನ್ ಮಂತ್, ಒಂಬತ್ತು ಜನ ಬರ್ಲಿಕ್ಕೆ ಟೂ ಮಂತ್ಸ್, ಇಪ್ಪತ್ತೇಳು ಜನ ಬರ್ಲಿಕ್ಕೆ ತ್ರೀ ಮಂತ್ಸ್, ಹಾಗೇನೆ ಫೋರ್ತ್ ಲೆವೆಲ್ ಕಂಪ್ಲೀಟ್ ನಾಲ್ಕು ತಿಂಗಳ, ಐದ್ ತಿಂಗಳ, ಆರ್ ತಿಂಗಳ, ಏಳು ತಿಂಗಳ, ಎಂಟು ತಿಂಗಳ, ಒಂಬತ್ತು ತಿಂಗಳ, ಪ್ರತಿ ಒಂದೊಂದ್ ಲೆವೆಲ್ ಕಂಪ್ಲೀಟ್ ಆಗ್ಲಿ ಒಂದೊಂದ್ ತಿಂಗಳ ಟೈಮ್ ತಗೊಳ್ಳಿ ಸ್ನೇಹಿತರೆ. ವಿತ್ ಇನ್ ನೈನ್ ಮಂತ್ಸ್ ಒಳಗಡೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನಮ್ಮ ಸಿಸ್ಟಮ್ ಅಲ್ಲಿ ಅರವತ್ತಾರು ಲಕ್ಷ ರೂಪಾಯಿ ಹಣನ ಪ್ರತಿ ತಿಂಗಳ ಸಂಪಾದನೆ ಮಾಡಬಹುದು. ಹಾಗೇನೆ ಎರಡ್ ಲಕ್ಷ ಎರಡ್ ಲಕ್ಷಕ್ಕಿಂತ ಹೆಚ್ಚಿನ ಅಮೌಂಟ್ ಪ್ರತಿ ದಿನ ಪರ್ ಡೇ ಅಮೌಂಟ್ ನ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಸ್ನೇಹಿತರೆ. ಒಂದ್ ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಇದೀನಿ, ಒಂದ್ ಬ್ರೀಫ್ ಮಾಡ್ತಾ ಇದೀನಿ ನೋಡಿ ಸ್ನೇಹಿತರೆ. ನೀವು ಕೊಡ್ತಕ್ಕಂತ ಅಮೌಂಟ್ ಎಷ್ಟು, ಟೂ ತೌಸಂಡ್ ರುಪೀಸ್, ಅದಕ್ಕೂ ಅದು ಕೂಡ ಇನ್ಸ್ಟೆಂಟ್ ಆಗಿ ನಿಮ್ಗೆ ಹಣ ಬರ್ತಾ ಇದೆ. ಅದ್ರ ಜೊತೆಗೆ ನೀವು ನೆಟ್ವರ್ಕ್ ನ ಬಿಲ್ಡ್ ಮಾಡ್ಲಿಕ್ಕೆ, ಈ ಇಂಡಸ್ಟ್ರಿಯಲ್ಲಿ ಬೆಳಿಲಿಕ್ಕೆ ಕಂಪನಿನ ಲೀಡ್ಸ್ ನ ಪ್ರೊವೈಡ್ ಮಾಡ್ತಾ ಇದೆ. ಸೊ ಮ್ಯಾಕ್ಸಿಮಮ್ ಆಗಿ ನೀವು ಒಂದು ದಿನಕ್ಕೆ ಆ ಫ್ರೀಲಾನ್ಸರ್ ಕೆಲಸದ ಬಗ್ಗೆ ನಿಮ್ಗೆ ನೆಕ್ಸ್ಟ್ ಟ್ರೈನಿಂಗ್ ಅಲ್ಲಿ ಅಪ್ಡೇಟ್ ಸಿಗುತ್ತೆ. ಫ್ರೀಲಾನ್ಸರ್ ಕೆಲಸ ಇಷ್ಟೇ ಇರುತ್ತೆ, ದಿನಕ್ಕೆ ಒಂದ್ ಗಂಟೆಯಿಂದ ಹಿಡ್ಕೊಂಡು ಎರಡು ಗಂಟೆ ನಮ್ಮ ಸಿಸ್ಟಮ್ ಅಲ್ಲಿ ಕಂಪನಿ ಏನ್ ಹೇಳುತ್ತೆ ಆ ಕೆಲಸನ ಜಸ್ಟ್ ಆಸ್ ಎ ಇನ್ಫಾರ್ಮರ್ ಆಗಿ, ಈ ಕಂಪನಿ ಪ್ರೆಸೆಂಟೇಶನ್ ಕೊಡೋ ಅವಶ್ಯಕತೆ ಇಲ್ಲ, ಕಂಪನಿ ಪ್ಲಾನ್ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಕಂಪನಿಯನ್ನು ಇನ್ಫಾರ್ಮೇಶನ್ ರೀಚ್ ಮಾಡಂತ ಹೇಳುತ್ತೆ. ಆ ಇನ್ಫಾರ್ಮೇಶನ್ ಡಿಜಿಟಲ್ ಆಗಿ ರೀಚ್ ಮಾಡುವ ಮೂಲಕ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಸ್ಪಾಟ್ ನಿಮ್ಮ ಹತ್ರ ಸ್ಮಾರ್ಟ್ ಫೋನ್ ಇದ್ರೆ ಸಾಕು, ಆ ಸ್ಮಾರ್ಟ್ ಫೋನ್ ಮುಖಾಂತರ ದಿನಕ್ಕೆ ಒಂದ್ ಗಂಟೆಯಿಂದ ಎರಡು ಗಂಟೆ ಕೆಲಸ ಮಾಡಿ ಈ ಸಿಸ್ಟಮ್ ಅಲ್ಲಿ ಮ್ಯಾಕ್ಸಿಮಮ್ ಒಂಬತ್ತು ತಿಂಗಳವರೆಗೂ ಕೂಡ ಕೆಲಸ ಮಾಡೋದ್ರ ಮುಖಾಂತರ ನೀವು ಪ್ರತಿ ತಿಂಗಳ ಅರವತ್ತಾರು ಲಕ್ಷ ಹಣ ಸಂಪಾದನೆ ಮಾಡ್ಲಿಕ್ಕೆ ಒಂದು ಒಳ್ಳೆ ಅದ್ಭುತವಾದಂತಹ ಅವಕಾಶ ಕೊಡ್ತಾ ಇದೆ ಸ್ನೇಹಿತರೆ. ಇವತ್ತು ಈ ಸಿಸ್ಟಮ್ ಯಾವ್ದು ಯಾವ್ದ್ರಲ್ಲೂ ಕೂಡ ಇಲ್ಲ.
ರೈಟ್? ಹಾಗೇನೆ ಸೊ ಈ ಒಂದು ಕಂಪನಿಯ ಒಂದು ಇಂಪಾರ್ಟೆನ್ಸ್ ನೋಟ್ಸ್ ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಬಿಸ್ನೆಸ್ ಪ್ಲಾನ್ ಅಲ್ಲಿ ಹೇಗಿರುತ್ತೆ ಒಂದು ಇಂಪಾರ್ಟೆಂಟ್ ನೋಟ್ ನೋಟ್ ಅಂದ್ರೆ ಆ ಮಿನಿಮಮ್ ವಿಡ್ರಾಲ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ನೀವು ರಿಜಿಸ್ಟ್ರೇಷನ್ ಒಂದು ಏನ್ ಟೂ ತೌಸಂಡ್ ಪ್ಯಾಕೇಜ್ ಅಲ್ಲಿ ಜಾಯ್ನ್ ಆಗ್ತೀರಾ, ನಿಮಗೆ ಕಂಪನಿ ಒಂದು ಯೂನಿಕ್ ಯೂಸರ್ ಐಡಿ ಸಿಗುತ್ತೆ. ಅಲ್ಲಿ ನೀವು ಅದ್ರ ಮುಖಾಂತರ ನಿಮ್ಗೆ ಏನ್ ಹಣ ಬರುತ್ತೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ, ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಅದ್ರ ಮುಖಾಂತರ ಮಿನಿಮಮ್ ವಿಡ್ರಾಲ್ ನಿಮ್ಗೆ ಏನ್ ಅರ್ನಿಂಗ್ ಬರುತ್ತೆ ಈ ಒಂದು ಬಿಸ್ನೆಸ್ ಪ್ಲಾನ್ ಮುಖಾಂತರ ಏನೆಲ್ಲ ಸಂಪಾದನೆ ಬರ್ತಾ ಇರುತ್ತೆ ನೋಡಿ, ಏನೆಲ್ಲ ಕಮಿಷನ್ ತಗೊಳ್ತಾ ಇರ್ತೀರಿ, ಅದು ಮಿನಿಮಮ್ ವಿಡ್ರಾಲ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಮತ್ತೆ ಹಾಗೇನೆ ಗುಡ್ ನ್ಯೂಸ್ ಏನ್ ಗೊತ್ತಾ ಸ್ನೇಹಿತರೆ, ನೀವು ಪ್ರತಿ ಒಂದ್ ರೂಪಾಯಿ ಬರ್ಬೇಕು ಅಂದ್ರೂ ಕೂಡ ಆಸ್ ಪರ್ ಲೀಗಲ್ ಆಗಿ ಬರುತ್ತೆ. Because five percent deduction deduct ಮಾಡ್ತೀವಿ ಫಾರ್ ಟಿ ಡಿ ಎಸ್ ಗೋಸ್ಕರ. ಇನ್ನು ನೆಕ್ಸ್ಟ್ ಟ್ವೆಂಟಿ ಪರ್ಸೆಂಟ್ ಡಿಡಕ್ಟ್ ಮಾಡ್ತೀವಿ ಫಾರ್ ಆಟೋ ರೀಬರ್ತ್ ಗೋಸ್ಕರ. ಅಂದ್ರೆ ತಿಳ್ಕೊಳ್ಳಿ ಸ್ನೇಹಿತರೆ, ನಮ್ಮ ಬಿಸ್ನೆಸ್ ನ ಯಾರೆಲ್ಲ ಸ್ಟಾರ್ಟ್ ಮಾಡ್ತೀರಿ, ಒಂದು ಸಾರಿ ನೀವು ಪೇಮೆಂಟ್ ಮಾಡಿದ್ರೆ ಸಾಕು, ಮತ್ತೆ ನೀವು ಮತ್ ಪ್ರತಿ ಸಾರಿ ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ನಿಮ್ ಜೀವಿತಾವಧಿಯಲ್ಲಿ ಒಂದೇ ಸಾರಿ ಪ್ಯಾಕೇಜ್ ನ ತಗೊಳುತ್ತೆ. ನೀವು ಬರ್ತಕ್ಕಂಥ ಹಣದಲ್ಲೇ ಟ್ವೆಂಟಿ ಪರ್ಸೆಂಟ್ ಡಿಡಕ್ಟ್ ಮಾಡಿ ನಿಮ್ಮ ಐಡಿನ ಆಟೋ ರೀಬರ್ತ್ ಮಾಡುತ್ತೆ. ಅದ್ರ ಜೊತೆಗೆ ಇನ್ನು ಮಿಕ್ಕಿರ್ತಕ್ಕಂಥ ಸೆವೆಂಟಿ ಫೈವ್ ಪರ್ಸೆಂಟ್ ಹಣ ಏನು ಬರುತ್ತೆ ನೋಡಿ, ಇನ್ಸೆಂಟಿವ್, ಆ ಹಣ ನಿಮ್ಗೆ ಆಟೋ ವಿಡ್ರಲ್ ಸಿಸ್ಟಮ್ ಮೂಲಕ ನಿಮ್ಮ ಅಕೌಂಟ್ ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಅದು ಯಾವಾಗ ಟ್ರಾನ್ಸ್ಫರ್ ಆಗುತ್ತೆ, ಮಿನಿಮಮ್ ಒಂದ್ ರೆಫರಲ್ ಕಂಪ್ಲೀಟ್ ಆದ್ರೆ, ಒಂದು ಒಂದು ವ್ಯಕ್ತಿನ ನಿಮ್ಮ ನಿಮ್ಮ ರೆಫರಲ್ ಜಾಯ್ನ್ ಆದ್ರೆ, ಸೊ ನಾವು ಕೊಡ್ತಕ್ಕಂಥ ಲೀಡ್ಸ್ ಇಂದ ನಿಮ್ಗೆ ಏನು ಒಂದು ರೆಫರ್ ಬಂದ ತಕ್ಷಣನೇ ನಿಮ್ಮ ಒಂದು ಟೋಟಲ್ ಇನ್ಸೆಂಟಿವ್ ಆಗಿರ್ಬೋದು, ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಆಗಿರ್ಬೋದು, ಎಲ್ಲವೂ ಕೂಡ ನಿಮ್ಮ ಅಕೌಂಟಿಗೆ ಆಟೋ ಟ್ರಾನ್ಸ್ಫರ್ ಆಗುತ್ತೆ. ಸೊ ಆ ಟ್ರಾನ್ಸ್ಫರ್ ಆಗ್ಲಿಕ್ಕೆ K Y C mandatory for withdrawal ಇರುತ್ತೆ. ನಿಮ್ಮ ಅಕೌಂಟ್ ಡೀಟೇಲ್ಸ್, ಅದನ್ನ ಆಧಾರ್ ಕಾರ್ಡ್ ಡೀಟೇಲ್ಸ್ ನ ಒಂದ್ಸಾರಿ ನಮ್ಮ ಪೋರ್ಟಲ್ ಅಲ್ಲಿ ಅಪ್ಡೇಟ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ಬರ್ತಕ್ಕಂಥ ಹಣನ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಆರು ಗಂಟೆ ಒಳಗಡೆನೆ ಕೂಡ ಪ್ರತಿಯೊಬ್ಬರು ಕೂಡ ಆಟೋ ವಿಡ್ರಲ್ ಸಿಸ್ಟಮ್ ಮುಖಾಂತರ ಈ ಒಂದು ಅಮೌಂಟ್ ನಿಮ್ಗೆ ಕ್ರೆಡಿಟ್ ಆಗ್ತಾ ಬರುತ್ತೆ ಸ್ನೇಹಿತರೆ. ಇದೊಂದು ಒಳ್ಳೆ ಅದ್ಭುತವಾದ ಬಿಸ್ನೆಸ್ ಆಪರ್ಚುನಿಟಿ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಸಿಂಪಲ್ ಆಗಿ ಎರಡೇ ಜಸ್ಟ್ ಟೂ ತೌಸಂಡ್ ರುಪೀಸ್ ನ ಪೇ ಮಾಡೋದ್ರ ಮೂಲಕ ಆಸ್ ಎ ಬಿಸ್ನೆಸ್ ಅಲ್ಲಿ ನಾವು ಜಸ್ಟ್ ಇನ್ಫಾರ್ಮರ್ ಆಗಿ ಯಾವುದೇ ರೀತಿ ನೆಟ್ವರ್ಕ್ ಮಾಡುವಂತ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ನೀವು ಪ್ರಾಡಕ್ಟ್ ಬೇಸ್ ಅಲ್ಲಿ ಆ ಪ್ರಾಡಕ್ಟ್ ನ ಸೇಲ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಸಿಸ್ಟಮ್ ಅಲ್ಲಿ ಬಂದ್ಬಿಟ್ಟು ಫ್ರೀಲಾನ್ಸರ್ ಕೆಲಸ ತಗೊಳ್ಳಿ, ಆ ಅಪಾಯಿಂಟ್ಮೆಂಟ್ ತಗೊಳ್ಳಿ, ಸಿಸ್ಟಮ್ ಅಲ್ಲಿ ಏನ್ ಹೇಳುತ್ತೆ, ಏನ್ ಟ್ರೈನಿಂಗ್ ಕೊಡುತ್ತೆ, ಆ ಟ್ರೈನಿಂಗ್ ಅನುಸಾರವಾಗಿ ಕೆಲಸ ಮಾಡ್ತಾ ಹೋಗಿ ಪ್ರತಿಯೊಬ್ರು ಕೂಡ ಒಂದು ಒಳ್ಳೆ ಬೆಸ್ಟ್ ಒಂದು ಲೈಫ್ ಅಂಡ್ ಕರಿಯರ್ ನ ಬಿಲ್ಡ್ ಮಾಡ್ಕೊಳ್ಳೋ ಒಂದು ಒಳ್ಳೆ ಅವಕಾಶ ಇದೆ ನಿಮ್ಗೆ. ಸೊ ಇದು ಕರ್ನಾಟಕ ಬೇಸ್ ಕಂಪನಿ ಆಗಿರೋದ್ರಿಂದ, ತುಂಬಾ ಲೀಗಲ್ ಆಗಿರೋದ್ರಿಂದ ಎಲ್ಲರೂ ಕೂಡ ನಿಮ್ಮ ಲೈಫ್ ಅಂಡ್ ಕರಿಯರ್ ನ ಕಟ್ಕೊಳ್ಬಹುದು ಸ್ನೇಹಿತರೆ. ಅಂತ ಒಳ್ಳೆ ಅದ್ಭುತ ಅವಕಾಶದ ಬಗ್ಗೆ ನಿಮ್ಗೆ ಕೊಟ್ಟಿದ್ದೀನಿ. ಎಸ್, ಸೊ ಯಾರೆಲ್ಲ ಆ ಇವತ್ತು ಒಂದು ಬಿಸ್ನೆಸ್ ಅಲ್ಲಿ ಕನೆಕ್ಟ್ ಆಗಿದ್ರು ನೋಡಿ, ಈ ಒಂದು ಪ್ರೆಸೆಂಟೇಷನ್ ಯಾರೆಲ್ಲ ತಗೊಂಡಿದ್ರಿ, ಸೊ ಒಂದು ಆಕ್ಟಿವೇಶನ್ ಪ್ರೋಸೆಸ್ ನೀವು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಹಾಗೇನೆ ಈ ಒಂದು ಮೀಟಿಂಗ್ ನ ಎಲ್ಲ ವೈಂಡ್ ಅಪ್ ಮಾಡ್ತಿದ್ದೀನಿ. Thank you so much and have a nice day.